ಪುರಾತನ ಪ್ರಸಿದ್ಧಿ ಚೀಕನಹಳ್ಳಿ ಗಡಿ ಭಾಗದ ಭೂತಪ್ಪನ ಗುಡಿಯಲ್ಲಿ ಒಂದು ತಿಂಗಳ ಹಿಂದೆ ಇದ್ದ ಚಿಕ್ಕದಾದ ಮೂರ್ತಿ ಕಾಣದಾಗಿತ್ತು. ಚೀಕನಹಳ್ಳಿ ಗ್ರಾಮದ ಗ್ರಾಮಸ್ಥರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದರು. ಆದರೆ ಶನಿವಾರ ರಾತ್ರಿ ಯಾರೋ ಕಳ್ಳರು ಮತ್ತೆ ಕದೀಮರು ತಮ್ಮ ಕೈಚಳಕ ತೋರಿಸುವ ಮೂಲಕ ಇದ್ದಂತ ಎರಡು ಭೂತನ ಗುಡಿ ವಿಗ್ರಹದ ಕಲ್ಲನ್ನು ಕದ್ದೊಯ್ದಿದ್ದಾರೆ ಎಂದು ಚೀಕನಹಳ್ಳಿ ಹಾಗೂ ಹುನುಗನಹಳ್ಳಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಸಮಾಜ ಸೇವಕ ಹಾಗೂ ಗ್ರಾಮಸ್ಥರಾದ ಸತ್ಯನಾರಾಯಣ್ ಮಾತನಾಡಿ, ಅರಳಿ ಹೋಬಳಿ ಈ ಭಾಗದಲ್ಲಿ ಚಿಕ್ಕನಹಳ್ಳಿ ಭೂತಪ್ಪ ಎಂದರೆ ಸುತ್ತಮುತ್ತಲ ಗ್ರಾಮ ಸೇರಿದಂತೆ ಧರ್ಮಸ್ಥಳಕ್ಕೆ ಹೋಗುವ ಭಕ್ತರು ಸಹ ಈ ದೇವರ ಪರಮ ಭಕ್ತರಾಗಿದ್ದಾರೆ. ಈ ಗರ್ಭಗುಡಿಗೆ ಪುರಾತನ ಇತಿಹಾಸ ಇದ್ದು, ಯಾವುದೇ ಮೇಲ್ಛಾವಣಿ ಇಲ್ಲದೆ, ಯಾವುದೇ ಗುಡಿ ಗೋಪುರ ಇಲ್ಲದೆ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವ ದೇವಾಲಯ ಇದಾಗಿದ್ದು, ಕಳೆದ ಒಂದು ತಿಂಗಳ ಹಿಂದೆ ಚಿಕ್ಕದಾದ ಒಂದು ಕಲ್ಲ ಮೂರ್ತಿಯನ್ನು ಯಾರೋ ಕಳವು ಮಾಡಿದ್ದರು. ಈಗಾಗಲೇ ಮತ್ತೆ ಇಲ್ಲಿರುವ ಎರಡು ಕಲ್ಲು ವಿಗ್ರಹಗಳನ್ನು ಅಂಜನ ಹಾಕಿ ವಿಗ್ರಹ ಕಿತ್ತು ಹೋಗಿದ್ದಾರೆ. ಇದರ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಗಮನ ಹರಿಸಿಲ್ಲ. ಕೂಡಲೇ ಭೂತದ ಗುಡಿಯ ವಿಗ್ರಹ ಯಾರು ಕದ್ದಿದ್ದಾರೆ ಅವರ ಮೇಲೆ ಕಠಿಣ ಕ್ರಮ ಕೈಗೊಂಡು ಬಂಧಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವೈಎಸ್ ಕೃಷ್ಣೇಗೌಡ ಮಾತನಾಡಿ, ನಮ್ಮ ವಂಶಸ್ಥರು ಸಹ ಇಲ್ಲಿ ಇಲ್ಲಿಂದಲೂ ರೂಢಿಸಿಕೊಂಡು ಪೂಜೆ ನಡೆಸುತ್ತಿದ್ದು, ನಮ್ಮ ಅಣ್ಣ ವೈಎನ್ ರುದ್ರೇಶ್ ಗೌಡ ಒಂದು ಬಾರಿ ಎಂಪಿ ಹಾಗೂ ಎರಡು ಬಾರಿ ಶಾಸಕರಾದ ಸಂದರ್ಭದಲ್ಲಿ ಈ ದೇವರಿಗೆ ಹರಕೆ ಹೊತ್ತು ನಂತರ ತೀರಿಸಿದ್ದೆವು. ಇಲ್ಲಿ ಸಾವಿರಾರು ಭಕ್ತರು ಯಾವ ಜಾತಿ ಭೇದ ಇಲ್ಲದೆ ಪೂಜಿಸುವಂತಹ ಈ ಸ್ಥಳದಲ್ಲಿದ್ದ ವಿಗ್ರಹದ ಕಲ್ಲನ್ನು ಕದ್ದೊಯ್ದು ಕಳ್ಳರ ಮೇಲೆ ಪ್ರಕರಣ ದಾಖಲಿಸುವಂತೆ ಆಗ್ರಹಿಸಿದರು.
ಚೀಕನಹಳ್ಳಿ ಗ್ರಾಮದಲ್ಲಿ ಭೂತಪ್ಪ ಎಂಬ ಒಂದು ದೇವರು ಇಲ್ಲಿತ್ತು ಗುಡಿ. ಅನಾದಿ ಕಾಲದಿಂದಲೂ ಇದಕ್ಕೆ 500 ವರ್ಷಗಳ ಇತಿಹಾಸ ಇದೆ. ಅಂತ ವಿಗ್ರಹವನ್ನು ಈಗ ಆಗಲೇ ಒಂದು ತಿಂಗಳ ಹಿಂದೆ ಒಂದು ವಿಗ್ರಹವನ್ನು ಕಳ್ಳರು ಕದ್ದೊಯ್ದಿದ್ರು. ಈ ಗ್ರಾಮಸ್ಥರು ಹೋಗಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರು ಬಂದು ಸ್ಥಳ ಪರಿಶೀಲನೆ ಮಾಡಿ ಹೋದ್ರು, ಇಲ್ಲಿವರೆಗೂ ಯಾವುದೇ ಮಾಹಿತಿ ಇರಲಿಲ್ಲ. ಅದೇ ರೀತಿ ನಿನ್ನೆ ರಾತ್ರಿ ಮತ್ತೆ ಬಂದು ಇನ್ನೊಂದು ಉಳಿದ ವಿಗ್ರಹವನ್ನು ಸಹ ಕದ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಈ ಥರ ಗ್ರಾಮ ದೇವತೆಯನ್ನ ಭೂತಪ್ಪನ ಇಲ್ಲಿ ಏನಂದ್ರೆ ಈ ರಸ್ತೆಯಲ್ಲಿ ಓಡಾಡಬೇಕಾದ್ರೆ ಎಲ್ಲರೂ ಸಹ ಭೂತಪ್ಪನಿಗೆ ಕೈ ಮುಗಿದು ಪೂಜೆ ಮಾಡಿ ಹೋಗ್ತಿದ್ರು. ಎಲ್ಲರ ಒಂದು ಭಕ್ತಿಗೆ ಆರಾಧ್ಯ ದೈವ ಆಗಿತ್ತು. ಇಂಥ ವಿಗ್ರಹವನ್ನ ಯಾರೋ ಕಳ್ಳರು ಈಗ ಕದ್ಕೊಂಡು ಹೋಗಿದ್ದಾರೆ. ಈಗ ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ದಯವಿಟ್ಟು ಈ ಕೂಡಲೇ ಸ್ಥಳಕ್ಕೆ ಪೊಲೀಸರು ಆಗಮಿಸಿ, ಈಗ ಪೊಲೀಸರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಹಾಗೆ MLC Pranesh ಅವರು ಬಂದರು, ಅವ್ರಿಗೂ ಸಹ ಮಾಹಿತಿ ಕೊಟ್ಟಿದ್ದೀವಿ. ಹಾಗಾಗಿ ಕೂಡಲೇ ಬಂದು ಸ್ಥಳ ಪರಿಶೀಲನೆ ಮಾಡಿ ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತು ಗ್ರಾಮಸ್ಥರ ಎಲ್ಲ ಈಗ ಆಗ್ರಹ ಆಗಿದೆ. ಇಲ್ಲ ಸ್ಥಳಕ್ಕೆ SP ಅವರು ಮತ್ತು ಪೊಲೀಸ್ ಅಧಿಕಾರಿಗಳು ಬರಲೇಬೇಕು, ಇಲ್ಲಾಂದ್ರೆ ರಸ್ತೆ ತಡೆ ನಡೆಸ್ತೀವಿ ಅಂತೇಳಿ ಗ್ರಾಮಸ್ಥರು ಈಗಾಗಲೇ ಕೂತಿದ್ದಾರೆ. ದಯವಿಟ್ಟು ಕೂಡಲೇ ಬಂದು ಈ ವಿಗ್ರಹವನ್ನು ಕಳ್ಳತನ ಮಾಡಿರೋದಕ್ಕೆ ಪತ್ತೆ ಹಚ್ಚಬೇಕಾಗಿ ಮನವಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹರೀಶ್, ಸತೀಶ್, ರಂಜಿತ್, ಅಶ್ವಥ್, ಪ್ರವೀಣ್, ವೆಂಕಟೇಶ್, ನಾಗೇಶ್, ಪ್ರದೀಪ್, ಚೇತನ್ ಇದ್ದರು. Ganesh, TV 46 news Kannada, Belur.
You are watching TV 46 News Kannada.